Good evening friends. ನಾವು ಸಾಮಾನ್ಯವಾಗಿ ಬಳಸುವ ಅಥವಾ ಉಪಯೋಗಿಸುವ ಶಬ್ದಗಳು ಇಂಗ್ಲೀಷಲ್ಲಿ ಮತ್ತು ಅರ್ಥಗಳು ಕನ್ನಡದಲ್ಲಿ ಗೊತ್ತಿರಲೇಬೇಕು, ತಿಳ್ಕೊಂಡಿರಬೇಕು. ನಮಗೆ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡ ಅರ್ಥ ಗೊತ್ತಿದ್ದರೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಬದುಕಲಿಕ್ಕೆ ಆಗುತ್ತೆ. ಇವತ್ತಿನ ಮೊದಲನೇ word 3196 goods, GOODS, goods ಅಂದರೆ ಸರಕು. ನಂತರ 3197 crew, CREW, crew ಅಂದರೆ ಸಿಬ್ಬಂದಿ. ನಂತರ 3198 mountain, MOUNTAIN, mountain ಅಂದರೆ ಪರ್ವತ. 3199 delegate, DELEGATE, delegate ಅಂದರೆ ಪ್ರತಿನಿಧಿ. ಅಂದರೆ ಬೇರೆ ಪ್ರದೇಶದಿಂದ ನಮ್ಮ ಪ್ರದೇಶಕ್ಕೆ ಬಂದು ತಮ್ಮ ವಿಚಾರ ವಿನಿಮಯ ಮಾಡಿದರೆ ಅವರಿಗೆ ನಾವು ಡೆಲಿಗೇಟ್ ಅನ್ನಬೇಕಾಗುತ್ತೆ. ನಂತರ 3200 soldier, SOLDIER, soldier ಸೈನಿಕ. ನಮ್ಮ ದೇಶವನ್ನು ಕಾಯ್ತಿರೋರು ಸೋಲ್ಜರ್ಸು ಅಂತ ಹೇಳುತ್ತಾ ಈಗಿನ ಕ್ಲಾಸ್ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಿಗೋಣ. ಆಗ ನಾವು ಕನ್ನಡ ಮತ್ತು ಇಂಗ್ಲೀಷ್ ತಿಳ್ಕೊಳ್ಳೋಣ, ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you much.